ಆದಿತ್ಯವರ್ಣಂ ದಮದತ್ತವರೆ ಸರ್ವಾಣಿ ರೂಪಾಣಿ ವಿದತ್ತನೀರಃ ನಾಮಾನಿ ಕೃತ್ವಾ ಬಿವದನು ಜದಾಪ್ತೆ. ಕೊಡಪ್ಪ ಅಮ್ಮ, ಈ ಕಡೆ ಬನ್ನಿ. ಅಲ್ಲೇ ನಮಸ್ಕಾರ ಮಾಡ್ಕೊಂಬಂದ್ಬಿಡಿ, ಇನ್ನು ಬರೋಕ್ಕಾಗಲ್ಲ. ತಲೆ ಬಗ್ಸಿ ನಮಸ್ಕಾರ ಮಾಡಿ. ಎಲ್ಲಪ್ಪ ಅದು ಚಿನ್ನದ್ದು ಕೊಡು. ಗಂಧದ ಕೊಡು, ಕೊಡಪ್ಪ ಒಂದು. ಸ್ವಲ್ಪ ಜಾಗ ಕೊಡಿಪ್ಪ ಅವ್ರಿಗೆ, ಟೈಮ್ ಆಗ್ತಾ ಇದೆ. ದಯವಿಟ್ಟು ಮನೆಯವರೆಲ್ಲ ಒಂದು 10 ನಿಮಿಷ ಇರಬೇಕು. ಬನ್ನಿ. ಬೇಡ ಕಣ, ಸಾಕು ಕಣ, ಸಾಕು. ಆಮೇಲೆ ಪೂಜೆ ಆಗ್ಬೇಕು, ಅಗ್ನಿ ಪ್ರತಿಷ್ಠಾಪನೆ ಆದ್ಮೇಲೆ ಪೂಜೆ ಇನ್ನೊಂದು. ಸಾಕು, ಬನ್ನಿ ಅಮ್ಮ. ಗಂಧದ ಕೊಡು ಕೊಡಪ್ಪ ಅವ್ರ ಕೇಳಿ. ಹಾಂ ಹಾಂ ಗುರುಳೆ. ಗಂಧದ್ವಾರಾಂ ದುರಾದರ್ಶ, ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂಗರೀಷಿಣಿ. ಗಂಧದ್ಕೊಂಡು ಈಶ್ವರೀಂ ಧರ್ಮಭೂತಾನ ತತ್ನ ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿಃ ಧ್ರುವಾನೀತಿರ್ಮತಿರ್ಮಮ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತ ಯೋಗಕ್ಷೇಮಂ ವಹಾಮ್ಯಹಂ. ಆ ಕಡೆ ಅಮ್ಮ ಬಂದೆ, ಅಮ್ಮ ಹಾಕ್ಬಿಟ್ಟು ಚಿನ್ನದ ಬಾಯಿ ಬಾಯಿ ಇಡಿಸ್ತೀನಿ.
ಮೊನ್ನೆ ಡಾಕ್ಟ್ರೇಟ್ ಸುತ್ತೂರು ಮಠಕ್ಕೆ ಲಾಸ್ಟ್ ಇಯರ್ ಬಂದ್ರಲ್ಲ, ಸುತ್ತೂರು ಮಠದ ಕಾರ್ಯಕ್ರಮಕ್ಕೆ ಎಷ್ಟಾಗಿ ಯಾರು ರಿಸೀವ್ ಮಾಡೋರಿಲ್ದೇ ಇಮಿಡಿಯೇಟ್ ಬಂದು ಕೊಲಂಬಿಯಾದ ಹತ್ರ ನಾನೇ ಕರ್ಕೊಂಡು ಸುತ್ತೂರು ಮಠಕ್ಕೂ ಕರ್ಕೊಂಡೋಗಿ,
ಈ ಕಡೆ ಬನ್ನಿ. ನಾವು ಸ್ವಲ್ಪ ಸುತ್ತ ಜಾಗ ಖಾಲಿ ಮಾಡಿಪ್ಪ, ಟೈಮ್ ಆಗ್ತಾ ಇದೆ, ದಯವಿಟ್ಟು. ಅಷ್ಟು ಅಕ್ಕಿ ಕಾಳು ಕೊಡಿ. ಇದೆ
ಅದರಿಂದ ಬಂದು ಆಮೇಲಿಂದ ಒಂದು ಡಾಕ್ಟ್ರೇಟ್ ಅವಾರ್ಡ್ ಅವತ್ತು ಊಟಕ್ಕೆಲ್ಲ ಕರೆದಿದ್ರು.
ಕೊಡಪ್ಪ ಲಕ್ಷ್ಮಿ. ಹೇಳಿ. ಮಮ ಐಹಿಕ ಋಣಾನುಬಂಧ ವಿಮೋಚನಾರ್ಥಂ ಆಸ್ಯ ತಂಡೂಲಂ.
ರಾಮಚಂದ್ರನವರು ಒಂದು ಊಟ ಎಲ್ಲ ಕೊಡ್ಸಿದ್ರು ಕರೆದು. ಯೂನಿವರ್ಸಿಟಿ ಇತ್ತದ
ತಡಿ ಬಂದೆ. ಅವರು ಈ ಕಡೆ ಬಂದ್ಬಿಡ್ರಪ್ಪ, ಅವ್ರು ಕಾಣಲ್ಲ ಅಂತಂತೆ.
ಊರಿಗೆ ಬಂದು ಕೃಷ್ಣದಾಗ ಮನೆಗೆಲ್ಲ ಬಂದಿದ್ರು.
ಹಾಕ್ಬಿಡ್ರಿ, ಹಾಕಿಮ್ಮ ಆ ಚಿನ್ನದ ಕಾಣು. ಓಂ ತತ್ ಸುವರ್ಣಗುಂ ಹಿರಣ್ಯಮಭವತು. ಬಾಯಿ ಒಳಗಿಡಬೇಕು. ತತ್ ಸುವರ್ಣಶ್ಚ ಹಿರಣ್ಯಶ್ಚ ಜನ್ಮ ಒಳಗಿಟ್ಬಿಡಿ. ಸುವರ್ಣ ಒಳಗೆ, ಹಾಂ, ಬಾಯಿಗೆ ಹಾಕ್ಬಿಡಿ. ಕೈ ಮುಗಿದು ಬಿಡಿ. ಮಮ ಐಹಿಕ ಋಣಾನುಬಂಧ ವಿಮೋಚನಾರ್ಥಂ ಒಟ್ಟು ಸುಟ್ಟು ಬಿಡಿ. ನೀವೇನು ಮುಟ್ಟಲ್ಲ ಯಾರು, ಅಲ್ಲಿ ಕವರ್ ಮಾಡಿಬಿಡ್ತಾರೆ. ಬನ್ನಿ, ಸಾಕಪ್ಪ, ಇನ್ನು ಯಾರನ್ನು ಮೇಲೆ ಬಿಡಬೇಡಿ, ಟೈಮ್ ಆಗ್ತಾ ಇದೆ. ಅಮ್ಮ ಬನ್ನಿ. ಆಯ್ತು ಸರಿ, ಬಿಡೋದಷ್ಟೇ. ಹಾಂ, ಕೆಳಗೆ ಮಾಡಿ, ಇನ್ನೆಲ್ಲ ಕೆಳಗೆ ಸುತ್ತಿ. ಹಾಂ, ಸೌದೆ ಜೋಡಿಸೋರೆಲ್ಲ ಬಂದ್ಬಿಡಿಪ್ಪ. ಗಂಧದ ಸೌದೆ ಜೋಡಿಸೋರು ಇಲ್ಲಿ ನಮಸ್ಕಾರ ಮಾಡ್ಬಿಡಿ. ಹಾಂ, ಏನಿಲ್ಲ. ಹಾಂ, ಕಟ್ಟಿಗೆ ಕೊಟ್ಟಲ್ಲ. ಎಸ್, ಕೊಟ್ಟು ಗಂಧದ ಸೌದೆ ಕೊಡಪ್ಪ ಒಂದು. ಅವಾಗಲೇ ಕೊಟ್ಟು ಇಟ್ರೆ ಇವರು ಗಂಧದ ಒಂದು ಕೊಡು.
ಗಂಧದ ಕೊಡು ಕೊಡಪ್ಪ. ಬಂದೆ ನೀನು ಕೊನೆಯಲ್ಲಿ, ನೀನು ಹಾಕಿದ್ಮೇಲೆ ಇನ್ಯಾರು ಹಾಕೋಗಿಲ್ಲ. ಅವನಿಗೊಂದು ಗಂಧದ್ದು ಇಟ್ಕೊಳ್ಳಿ. ಅಮ್ಮ ಅಲ್ಲೇ ಇಡಿಮ್ಮ, ಎದೆ ಮೇಲೆ ಇಡಿಮ್ಮ, ಕೈ ಹತ್ರ. ಹಾಂ, ಅಲ್ಲೇ ಇಡಮ್ಮ. ಬನ್ನಿ. ಹಾಂ ಅಣ್ಣ ಸಾಕು, ದಯವಿಟ್ಟು ನೀವು ನಿಲ್ಸ್ಕೋಬೇಕು.